Hi guys.
Guys, ನಾವಿವಾಗ ನಮ್ಮ ಏರಿಯಾದಲ್ಲಿ ರಾಘವೇಂದ್ರ ಕೂರಿಸಿದ್ದಾರೆ. ಸೊ ಅದಕ್ಕೆ ನೋಡೋಣ ಅಂತ ಹೋಯ್ತಾ ಇದ್ದೀವಿ. ನಾನು, ಹರ್ಷಿ ಮತ್ತು ರಕ್ಷಿ. ರಕ್ಷಿ ಬಂದು ಅಲ್ಲಿ ಆಲ್ರೆಡಿ ಹೋಗಿದ್ದಾಳೆ. ನಾವು ಇವಾಗ ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು. ನಾವು ಅವಾಗ ಚಿಕ್ಕ ಚಿಕ್ಕದ್ರಲ್ಲಿ ಬಂದು ಆರ್ಕೆಸ್ಟ್ರಾ ನೋಡ್ತಿದ್ದು. ನಮ್ಮನೇಲಿ ಟೈಮಿಂಗ್ಸ್ ಕೊಟ್ಟು ಕಳಿಸ್ತಿದ್ರು. 7 ಗಂಟೆಗೆ ಹೋದರೆ 8 ಗಂಟೆಗೆ ಮನೇಲಿರಬೇಕು ಅನ್ನೋ ಥರ. ನಾನು 9 ಗಂಟೆಗೆ ಮನೆಗೆ ಹೋಗ್ಬಿಟ್ಟು ಚೆನ್ನಾಗಿ ಒದೆ ತಿಂತಾಯಿದ್ದೆ. ಇವಾಗ ಸ್ಟೇಜ್ ನೋಡಿ ನೆನಪಾಯ್ತು ನನಗದು. ತುಂಬ ಆಸೆ ಪಟ್ಟು ಬರ್ತಿದ್ದು ಆವಾಗ ನಾವು, ಹೋಗ್ಬೇಕು ಹೋಗ್ಬೇಕು ಡ್ಯಾನ್ಸ್ ನೋಡೋಕ್ಕೆ ಅಂತ. ಬಟ್ ನಿನ್ನೆ ಆಯಿತು ಆರ್ಕೆಸ್ಟ್ರಾ, ನನಗೆ ನಾವು ಹೋಗ್ಬೇಕು ಅಂತ ಅನ್ನಿಸ್ಲಿಲ್ಲ.
ಇಲ್ಲಿ ದೀಪೋತ್ಸವಕ್ಕೆ ರೆಡಿ ಮಾಡ್ಕೋತಾ ಇದ್ರು. ಅಂದರೆ ರಂಗೋಲಿ ಬಿಟ್ಟು ದೀಪ ಇಡಬೇಕಲ್ವ, ಹಾಗಾಗಿ ಚೆನ್ನಾಗೆಲ್ಲ ರಂಗೋಲಿ ಬಿಡ್ತಾಯಿದ್ರು. ಸೊ ಅದಕ್ಕೆ ಹಂಗೆ ಸುಮ್ಮನೆ ಬರಬೇಕಾದ್ರೆ ವಿಡಿಯೋ ಮಾಡ್ಕೊಳೋಣ ಅಂದ್ಕೊಂಡು ಜಸ್ಟ್ ಸುಮ್ಮನೆ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಮತ್ತು ಎಲ್ಲ ಹಣ್ಣಲ್ಲೇ ಅಲಂಕಾರ ಮಾಡಿದರು. ನಾನು ತುಂಬ ವರ್ಷ ಆಗಿತ್ತು ಬಂದು, ಮದುವೆ ಆದಮೇಲೆ ಇದೇ ಫಸ್ಟು ಟೈಮ್ ಬರ್ತಾ ಇರೋದು ನಾನು. ಬಂದೇ ಇಲ್ಲ ನಾನು, ತುಂಬ ವರ್ಷ ಆಗಿತ್ತು. ಆಮೇಲೆ ಬೆಂಗಳೂರಲ್ಲಿ ಇದ್ನಲ್ಲ ಮುಂಚೆ ನಮ್ಮ ಅಕ್ಕನ ಮನೆ, ಸೊ ನಾನು ಬಂದೇ ಇಲ್ಲ, ತುಂಬ ವರ್ಷನೇ ಆಗಿತ್ತು, 5-6 ವರ್ಷನೇ ಆಗೈತೆ. ಸೊ ಅದಕ್ಕೆ ರಂಗೋಲಿ ಬಿಡ್ತಾಯಿದ್ರು, ಇನ್ನೂ ಓಪನ್ ಇರಲಿಲ್ಲ. ಹಾಗಾಗಿ ನಾವು ಮಹದೇಶ್ವರ ಟೆಂಪಲ್ ಹತ್ರ ಅಲ್ವಾ ಹೋಗ್ತಾ ಇದ್ದಿದ್ದು. ಸೊ ನಾವು ಅಲ್ಲೇ ಅಂದರೆ ರಾಘವೇಂದ್ರ ದೇವಸ್ಥಾನದ ಹಿಂದೆ ಬರುತ್ತೆ ಅಂತ ಅಂದ್ಕೊಂಡು ಹೋದೋ. ಬಟ್ ನಾವು ಹೋಗ್ತಾ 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 ಹತ್ತತ್ರ ದೇವಸ್ಥಾನದ ಹತ್ತತ್ರನೇ ಬಂದುಬಿಟ್ವಿ ನಾವು. ಅಂದರೆ ಮೆರವಣಿಗೆ ಜೊತೆಲೇ ಹೋಗ್ಬಿಟ್ವಿ. ಒಂದೊಂದು ಒಂದೊಂದು ನೋಡಬೇಕು ನೋಡಬೇಕು ಅಂದ್ಕೊಂಡು. ಇಲ್ಲಿ ತುಂಬ ಚೆನ್ನಾಗಿ ಹೆಣ್ಮಕ್ಳು
ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಇವರು ಪ್ರತಿ ಸರ್ಕಲಲ್ಲೂ ಕೂಡ ಡ್ಯಾನ್ಸ್ ಮಾಡಬೇಕು. ಬಟ್ ಇದು ಯಾವ ನೃತ್ಯ ಅಂತ ನನಗೆ ಗೊತ್ತಿಲ್ಲ. ಬಟ್ ತುಂಬ ಜೋಶಲ್ಲಿ ಮಾಡ್ತಾಯಿದ್ರು. ಎಲ್ಲ ಸರ್ಕಲಲ್ಲೂ ಕೂಡ ಅಷ್ಟೇ ಎನರ್ಜಿಯಾಗಿ, ಒಂಚೂರು ಅವರು ಸ್ಟ್ರೆಸ್ ಆಗದೆ ಇರೋ ಥರ ಮಾಡ್ತಾಯಿದ್ರು. ಆ್ಯಂಡ್ ಇಲ್ಲಿ ಚಂಡವಾದ್ಯ ಏನೋ ಮಾಡ್ತಾಯಿದ್ರು. ಸೊ ಇದು ಎಕ್ಸಾಕ್ಟಾಗಿ ನಂಗೆ ಅಷ್ಟು ಗೊತ್ತಿಲ್ಲ. ಸೊ ನಾನು ಇದು ಮಾಡ್ತವ್ರಲ್ಲ, ಯಾರಾದರೂ ಡ್ಯಾನ್ಸ್ ಮಾಡ್ತಾರೇನೋ ಏನೋ ಏನೋ ಇದು ಬೇರೆ ಥರ ಇರ್ಬೋದೇನೋ ಅಂತ ನೋಡ್ತಾ ಇದ್ದೆ. ಬಟ್ ಏನಿಲ್ಲ, ಇದು ಬರೀ ಚಂಡವಾದ್ಯ ಅಷ್ಟೇ. ಸೊ ಕೆಲವ್ರು ಕರೆಸ್ತಾರಲ್ಲ, ಸೊ ಆ ಥರ ಇದು. ಆ್ಯಂಡ್ ಇಲ್ಲಿ ಟಪಾಂಗುಚ್ಚಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು ಗಂಡು ಮಕ್ಕಳು. ಸೊ ನನಗೆ ಅದು ತುಂಬ ಹತ್ರದಲ್ಲಿ ನಿಂತಿರೋದ್ರಿಂದ ಬೇಸ್ ಸೌಂಡ್ ಆಗ್ತಾನೇ ಇರಲಿಲ್ಲ. ಆಮೇಲೆ ಇಲ್ಲಿ ದೇವರು ಮೆರವಣಿಗೆ ಬರಬೇಕಾದ್ರೆ ಕರ್ಪೂರ ಹಚ್ತಿದ್ರು ರೋಡಲ್ಲಿ. ಸೊ ನಾನು ಅದನ್ನು ಸ್ಟಾರ್ಟಿಂಗಿಂದ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ನನಗೆ ಆಗಲಿಲ್ಲ. ಅಂದರೆ ಇವರು ಗಂಡು ಮಕ್ಕಳೆಲ್ಲ ಬರ್ತಾರಲ್ಲ, ಸೊ ಅವ್ರು ಸ್ಪೀಡಾಗಿ ಬಂದುಬಿಡ್ತಾರಲ್ಲ, ಸುಮ್ಮನೆ ಹೊಡ್ಕೊಂಡು ಹೊಡ್ಕೊಂಡೇ ಹೊಂಟೋಗ್ಬಿಡ್ತಾರೆ, ಆಮೇಲೆ ಟಚ್ ಮಾಡಿಕೊಂಡು ಅಂತ ನಂಗೆ ಒಂಥರ ಫೀಲ್ ಅದು. ಸೊ ಹಾಗಾಗಿ ಸುಮ್ಮನೆ ನಾವು ಆ ಕಡೆ ಸೈಡಿಗಾದಂಗೆ ನಿಂತಿದ್ದೋ. ಸೊ ಆಮೇಲೆ ಹರ್ಷಿ ಕೊಡು, ನಾನು ಹೋಗಿ ಮಾಡ್ಕೊಂಡು ಬರ್ತೀನಿ ವೀಡಿಯೋನ, ಇವಾಗ ಅಲ್ಲಿ ಬಾಯ್ಸ್ ಯಾರಿಲ್ಲ ಅಂದ್ಬಿಟ್ಟು ಹೋದ್ಲು. ಸೊ ಇದು ಹರ್ಷಿ ಮಾಡಿರೋ ವಿಡಿಯೋ, ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ.
ನಂಗೆ ತುಂಬ ಖುಷಿ ಆಯಿತು. ಮಾದಪ್ಪ ನನಗೆ ಸಿಗಲ್ವೇನೋ, ಅಯ್ಯೋ ನಾನು ಮಾದಪ್ಪನ ನೋಡೋದಕ್ಕೆ ಆಗಲ್ವೇನೋ ಮೆರವಣಿಗೆಯಲ್ಲಿ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಅಲ್ಲಿ ಮೂವ್ ಆಗೋಗಿತ್ತಲ್ಲ, ಆಗಿ ತುಂಬ ಸರ್ಕಲ್ ದಾಟಿ ಬಂದುಬಿಟ್ಟಿತ್ತು. ಸೊ ಆದ್ರೂ ನಾವು ಅದು ಟಮಟೆ ಸೌಂಡೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ಕೇಳಿಕೊಂಡು ನಾವು ಬಂದೋ ಮಾದಪ್ಪ ಮೆರವಣಿಗೆ ಹತ್ರ. ನನಗೆ ಮಾದಪ್ಪನ ನೋಡಿ ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ, ನಾನು ಯಾಕಂದರೆ ನನ್ನ ಫೇವ್ರೆಟ್ ದೇವರಲ್ವ ಅದು, ನಾನು ತುಂಬ ನಂಬಿರೋ ದೇವರಲ್ವ, ಹಾಗಾಗಿ ನನಗೆ ಎಕ್ಸ್ಟ್ರಾ ಒಂಥರ ಅದು ಫೀಲೇ ಬೇರೆ ಥರ. ಅದು ಅವ್ರವ್ರು ಇಷ್ಟಪಡೋ ದೇವ್ರ ಮೇಲೆ ಅವ್ರವ್ರಿಗೆ ಫೀಲ್ ಇರುತ್ತಲ್ವ, ಸೊ ಹಾಗೆ. ಮತ್ತು ಇದೇನೋ ಗೊತ್ತಿಲ್ಲ, ಇದನ್ನ ಅವ್ರು ಏನೂ ಮಾಡಲಿಲ್ಲ, ಜಸ್ಟ್ ಈ ಥರ ಬರೀ ಸರಿ ಮಾಡ್ಕೋತಾ ಇದ್ರು ಅಷ್ಟೇ. ಆಮೇಲೆ ನಾನು ಸುಮ್ಮನೆ ನಿಂತಿದ್ದೆ, ಇಲ್ಲಿ ಯಾರು ಡ್ಯಾನ್ಸ್ ಮಾಡ್ತವ್ರಲ್ಲ ಅಂದರೆ ನೋಡಿದ್ರೆ ನಮ್ಮ ಮೈಕ್ಳು. ಆಮೇಲೆ ಬಂದು ನಾನು ವೀಡಿಯೋ ಮಾಡ್ಕೋತಾ ಇದ್ದೆ, ಅವರು ನನ್ನ ನೋಡ್ತಾ ಇರಲಿಲ್ಲ, ಅವ್ರಿಗೆ ಗೊತ್ತಿಲ್ಲ ನಾನು ನಿಂತಿರೋದು. ಅದಕ್ಕೆ ಇಲ್ಲಿ ಇಲ್ಲಿ ಅಂತಂದರೆ ಅವ್ರು ಕುಣಿಯೋದ್ರಲ್ಲೇ ಅವ್ರು ಫುಲ್ ಬ್ಯುಸಿ ಆಗಿಬಿಟ್ಟವ್ರೆ. ನೀವು ಆಲ್ರೆಡಿ ಗೊತ್ತು, ಒಬ್ಬ ಚಿಕ್ಕವನು ವಿನು ಗೊತ್ತು, ಅವನು ತಾನು ಅವನೇನು ವೀಡಿಯೋಸ್ಗೆಲ್ಲ ಬರಲ್ಲ. ಬಟ್ ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ರಲ್ಲ ಇಬ್ಬರೇ ಅಂದ್ಕೊಂಡು ನಾನು ವೀಡಿಯೋ ಮಾಡಿದೆ. ಆಮೇಲೆ ಯಾರೊಬ್ಬರು ಜಾಯ್ನ್ ಆದರು ಅಂತ ನಾನು ವೀಡಿಯೋ ಕಟ್ ಮಾಡಿಬಿಟ್ಟೆ, ನಂಗೆ ಇಷ್ಟ ಆಗಲಿಲ್ಲ. ನನಗೆ ಯಾವುದೇ ಹಬ್ಬ ಆದ್ರೂ ವೀರಗಾಸೆ ಅಂದರೆ ನಂಗೆ ತುಂಬ ಇಷ್ಟ. ಬಟ್ ಇಲ್ಲಿ ವೀರಗಾಸೆ ಮಾಡಲೇ ಇಲ್ಲ. ನಾವು ವೀರಗಾಸೆಗೋಸ್ಕರನೇ ಎಷ್ಟೊಂದು ಸರ್ಕಲ್ನ ದಾಟಿ ಬಂದುಬಿಟ್ಟು ನಾವು ಹತ್ತತ್ರ ನಾವು ದೇವಸ್ಥಾನದ ರೋಡಲ್ಲೇ ಇದ್ದೀವಿ ನಾವು. ಬಟ್ ವೀರಗಾಸೆ ಅವರು ಅಂಗಡಿಗಳಿಗೆ ಹೋಗ್ತಾಯಿದ್ರು, ಅಂದರೆ ಅಲ್ಲಿ ಹೋಟೆಲ್ಲು ಮತ್ತು ಐಸ್ ಮ್ಯಾಜಿಕ್ಕು ಅಲ್ಲಿ ಅಂಗಡಿಗಳಿಗೆ ಹೋಗ್ತಾಯಿದ್ರು. ಅವ್ರು ಮಾಡಲೇ ಇಲ್ಲ. ಆಮೇಲೆ ಈ ದೇವ್ರು ಕುಣಿತಾನೆ ನೋಡೋಣ ಅಂತ ಅಂದ್ಕೊಂಡು ಇವರು ಕೂಡ ಮಾಡಲಿಲ್ಲ. ಆಮೇಲೆ ಸರಿ ಆಯಿತು, ನಾವು ಹೋಗೋಣ ಬಿಡು ಅಂತ ಅಂದ್ಕೊಂಡು ನಾವು ಹೋಗ್ತಾಯಿದ್ದೋ. ರಕ್ಷಿ ವೀಡಿಯೋಗೆ ಬರ್ತಾ ಇರಲಿಲ್ಲ, ಅವಳು ಸಪ್ರೇಟ್ ಅವ್ರ ಅಮ್ಮನ ಹತ್ರ ಏನೋ ಮಾತಾಡ್ಕೊಂಡು ಹೋಗ್ತಾಯಿದ್ಲು. ಅದಕ್ಕೆ ನಾವು ರೇಗಿಸ್ತಾ ಇದ್ದೋ, ಅಲ್ಲಿ ಬಾಲು ಬಲೂನ್ಸ್ ಎಲ್ಲ ಇತ್ತಲ್ಲ, ತಗೊಡು ತಗೊಡು ಅಂತ ಅಂದ್ಕೊಂಡು ಅವಳು ನಿಂಗೆ ಪಾಪು ಆದಾಗ ತಗೊಡ್ತೀನಿ ಬಿಡು ಅಂದರೆ ಮುಂದಕ್ಕೆ ತಗೊಡ್ತೀನಿ ಬಿಡು ಅಂದ್ಕೊಂಡು ಹೇಳ್ತಾ ಇದ್ಲು. ನಾವು ಟೆಂಪಲ್ ಎಂಟ್ರೆನ್ಸಿಗೆ ಬರ್ತಿದ್ದಂಗೆ ಅಲ್ಲಿ ಕೆಂಡ ಹಾಕಿದ್ರು. ಅಂದರೆ ಇವತ್ತು ಕೆಂಡೋತ್ಸವ ಇದೆ, ಸೊ ಹಾಗಾಗಿ ಕೆಂಡ ಹಾಯ್ಲಿಕ್ಕೆ ಅಲ್ಲಿ ಹಾಕಿದ್ರು. ಅದನ್ನೇ ನಾನು ಇಲ್ಲಿ ಬಂದ ತಕ್ಷಣ ನನಗೆ ಎಷ್ಟು ಮೆಮೊರೀಸ್ ಗೊತ್ತಾ ಗೈಸ್. ಕಾಲೇಜಿಗೆ ಹೋಗ್ಬೇಕಾದ್ರೆ ಪ್ರತಿದಿನ ನಾನು ಮಾದಪ್ಪನ ದೇವಸ್ಥಾನಕ್ಕೆ ಹೋಗದೆ ನಾನು ಕಾಲೇಜಿಗೆ ಹೋಗ್ತಾ ಇರಲಿಲ್ಲ. ಒಂದು ಪೀರಿಯಡ್ ಹೋದರೂ ಸರಿ ಅಂದ್ಬಿಟ್ಟು ನಾನು ಮಾದಪ್ಪಂಗೆ ಹೋಗಿನೇ ನಾನು ಹೋಗ್ತಾಯಿದ್ದೆ. ತುಂಬ ಮೆಮೊರೀಸ್ ಇದೆ ಇಲ್ಲಂತೂ. ನಾನು ಈ ದೇವಸ್ಥಾನಕ್ಕೆ ಯಶು ಜೊತೆ ಬಂದು ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ, ಅಂದರೆ ನನ್ನ ಫ್ರೆಂಡು. ಬಟ್ ನಾನು ಇವ್ರ ಜೊತೆ ಬರೋಂಗಾಯ್ತು. ಆಲ್ರೆಡಿ ಬಂದಿದ್ದೆ, ಬಟ್ ಅವಾಗ ನಾನು ವ್ಲಾಗ್ ಏನೂ ಮಾಡ್ತಾ ಇರಲಿಲ್ಲ. ಬಟ್ ಏನು ಮಾಡೋದಕ್ಕಾಗಲ್ಲ, ಯಾವಾಗ ಋಣ ಇರುತ್ತೆ ಅದು ಆವಾಗಲೇ. ನಾವೇನು ಅಂದ್ಕೊಂಡ್ರು ಅದು ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕು, ಸೊ ಅದು ಆ ಟೈಮ್ಗೆ ಆಗೋದು. ನಾನು ಹಾಗಾಗಿನೇ ಇಲ್ಲಿಗೆ ಹೋಗಬೇಕು ಅಂತ ನಾನು ಟ್ರೈಯೇ ಮಾಡಿರಲಿಲ್ಲ, ಯಾಕಂದರೆ ಯಶು ಜೊತೆ ಹೋಗೋಣ, ತುಂಬ ಮೆಮೊರೀಸ್ ಇದೆ, ನಿಮ್ಮ ಹತ್ರ ಶೇರ್ ಮಾಡೋಣ ಅಂದ್ಕೊಂಡಿದ್ದು. ಸೊ ನೋಡೋಣ, ಅವಳ ಜೊತೆನೂ ಒನ್ ಟೈಮ್ ಯಾವಾಗಲಾದ್ರು ಹೋಗಿ ತುಂಬ ಮೆಮೊರೀಸ್ ಇದೆ. ಸೊ ಎಲ್ಲನೂ ಶೇರ್ ಮಾಡ್ತೀನಿ, ಎಲ್ಲನೂ ತೋರಿಸ್ತೀನಿ. ನಾವೆಲ್ಲಿ ಯಾವ ಸ್ಪಾಟಲ್ಲಿ ಕುತ್ಕೊಂಡು ಎಂಜಾಯ್ ಮಾಡ್ತಿದ್ದೋ ಅಂತ ಎಲ್ಲನೂ ತೋರಿಸ್ತೀನಿ. ಸೊ ದೇವರಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡವ್ರೆ, ನೀವೇ ನೋಡ್ತಾ ಇರ್ಬೋದು. ನನಗಂತೂ ನಾನು ತುಂಬ ದಿನ, ತುಂಬ ತಿಂಗಳು, ತುಂಬ ವರ್ಷನೇ ಆಗಿತ್ತು ನಾನು ಬಂದು, ಅಂದರೆ ಇಷ್ಟೊತ್ತು ನಾನು ಇದ್ದು ಅಲ್ಲಿ. ಹಾಗಾಗಿ ನನಗಂತೂ ತುಂಬ ಖುಷಿ ಇತ್ತು. ನಾನು ನನ್ನ ಫ್ರೆಂಡ್ಸಂತೂ ಫುಲ್ಲು ಮಸ್ತ್ ಮಸ್ತಾಗಿ ಜೋಕ್ ಮಾಡ್ಕೊಂಡು ಫುಲ್ ಜೋಶಾಗಿದ್ದು. ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಅಲ್ಲಿ ಅದು ಮರದಿದೆಯಲ್ಲ, ಅದು ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಎದುರುಗಡೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲಂಕಾರ ಮಾಡಿಲ್ಲ ಅಂದ್ರೂ ಕೂಡ. ಸೊ ಇವಾಗ ಹೂವಿನ ಅಲಂಕಾರ ಎಲ್ಲ ಮಾಡಿರೋದಕ್ಕೆ ಸೊ ನೆಕ್ಸ್ಟ್ ಲೆವೆಲಲ್ಲಿ ಕಾಣಿಸ್ತಿದೆ. ಸೊ ಅಲ್ಲಿಂದ ನಾವು ಮಂಗಳಾರತಿ ತಗೊಂಡು ಒಂದೆರಡು ಸೆಲ್ಫಿ ತೊಗೊಂಡು ಈಚೆ ಬಂದ್ವಿ ನಾವು. ಇಲ್ಲಿ ಇದೇನೋ ಕೂರಿಸಿದ್ರು, ಅದು ಚೆನ್ನಾಗಿ ಕಾಣಿಸ್ತಿತ್ತು. ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ಕೊಂಡ್ವಿ. ಹಾಗೆ ಮೇಲೋಗಿ ಇಲ್ಲೇನೋ ನೀರು ಬರೋ ಥರ ಎಲ್ಲ ಮಾಡಿದರು, ಚೆನ್ನಾಗಿ ಕಾಣಿಸ್ತಿತ್ತು. ಹಾಗಾಗಿ ವೀಡಿಯೋ ಮಾಡಿಕೊಂಡು ನಾವು ಹಾಗೆ ರಾಘವೇಂದ್ರ ಟೆಂಪಲ್ ಹತ್ರ ಬಂದ್ವಿ, ಯಾಕಂದರೆ ಓಪನ್ ಇರುತ್ತೆ ಅಂದ್ಕೊಂಡು. ಸೊ ಇಲ್ಲಿ ಆಲ್ರೆಡಿ ದೀಪ ಇನ್ನೂ ಹಚ್ಚಿರಲಿಲ್ಲ, ಹಚ್ಚಲಿಕ್ಕೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು.
ಎಲ್ಲ ಫುಲ್ಲು. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ ಇದನ್ನು. ತೋರಿಸ್ತೀನಿ ರೀ ಹೇಗೆ ಅಲಂಕಾರ ಮಾಡಿದ್ದಾರೆ, ಎಲ್ಲ ಹೇಗೆ ಜೋಡಿಸಿದ್ದಾರೆ ಅಂತ. ಚೆನ್ನಾಗಿ ಮಾಡಿದರು ಎಲ್ಲ, ಚೆನ್ನಾಗಿ ರಂಗೋಲಿನೂ ಕೂಡ ಬಿಟ್ಟಿದ್ದರು. ಇಲ್ಲೂ ಅನ್ನ ಸಂತರ್ಪಣೆ ಮಾಡ್ತಾರೆ. ನಾಳೆನೋ ನಾಳಿದ್ದೋ ಇತ್ತು, ಬಟ್ ನಾವು ನೋಡೋಣ, ಹೋಗೋದಕ್ಕಾದರೆ ಹೋಗೋಣ ಅಂದ್ಕೊಂಡು. ಅಲ್ಲೇನು ಫ್ರೂಟ್ಸಲ್ಲಿ ಅಲಂಕಾರ ಮಾಡಿದಾರೋ ಅದೇ ಫ್ರೂಟ್ಸಲ್ಲಿ ಸ್ವೀಟ್ ಮಾಡ್ತಾರಂತೆ. ನಾನು ಆಮೇಲೆ ಒಳಗೋದೆ ನಿಮಗೆ ತೋರಿಸೋಣ ಅಂತ. ಒಳಗಡೆ ಅಂತೂ ದ್ರಾಕ್ಷಿಲೇ ಅಲಂಕಾರ ಮಾಡಿದರು ದೇವ್ರನ್ನ. ನಾನು ಹಾಗೂ ಇದು ಮಂಗಳಾರತಿ ಒಂದು ತೊಗೊಂಡೆ, ಅದೇನೋ ಕೊಡ್ತಾರೆ ಅಲ್ಲ ಇದು ತೀರ್ಥ ಥರ, ಅದನ್ನ ಈಸ್ಕೊಳ್ಳೋಣ ಅಂತ ನಿಂತಿದ್ದೆ. ಅಷ್ಟೊತ್ತಿಗೆ ಅವ್ರು ಪೂಜೆಗೆ ಬಂದರು ಅಂತ ತುಂಬ ಲೇಟಾಯಿತು. ನಾವು ಸರಿ ಹೊರಡೋಣ, ಅಷ್ಟೊತ್ತು ನಮ್ಗೆ ವೆಯ್ಟ್ ಮಾಡೋದಕ್ಕೆ ಆಗೋದಿಲ್ಲ ಅಂದ್ಕೊಂಡು ಏನೇನು ರಂಗೋಲಿ ಬಿಟ್ಟಿದ್ದಾರೆ ಹಂಗೆ ಎಲ್ಲ ವೀಡಿಯೋ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೋಡಿ ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರಂಗೋಲಿ. ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಬಿಟ್ಟಿದ್ದಾರೆ, ತೋರಿಸ್ತೀನಿ ನೋಡಿ. ಇವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳೇ ಬಿಟ್ಟಿರೋದು. ಅಂದರೆ ಅದೇನಾದ್ರು ಸರ್ಕಲ್ ಥರ ಎಲ್ಲ ಹಾಕಿದಾರಲ್ಲ, ಅದನ್ನ ಚಿಕ್ಕ ಮಕ್ಕಳೇ ಬಿಟ್ಟಿರೋದು ರಂಗೋಲಿನ. ಮತ್ತು ಇವ್ರು ಇವಾಗ ಹಾಕ್ತಾಯಿದ್ರು ಅದೇ ಶ್ರೀ ರಾಘವೇಂದ್ರ ಸ್ವಾಮಿ ಅಂತ ಅಂದ್ಕೊಂಡೇನೋ ಹೂವಿನ ಅಲಂಕಾರದಲ್ಲಿ ಇವಾಗ ಹಾಕ್ತಾಯಿದ್ರು. ನಮ್ಗೆ ಅಷ್ಟೊತ್ತು ನಿಂತ್ಕೊಳ್ಳೋಕೆ ಟೈಮ್ ಇಲ್ಲ, ಯಾಕಂದರೆ ನಾವು ಅಲ್ಲಿಂದೆಲ್ಲ ಓಡಾಡ್ಕೊಂಡು ಬಂದಿದ್ವಲ್ಲ ಅಂತ ಅಂದ್ಕೊಂಡು ನಾವು ಹೊರಟ್ವಿ ಮನೆಗೆ.
ಗೈಸ್, ಫೈನಲಿ ಹರ್ಷಿ ಮನೆಗೆ ಹೋಗ್ತಾ ಇದ್ದಾಳೆ. ರಕ್ಷಿ ಹೋದ್ಲು, ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಸಿಕ್ಕಾಪಟ್ಟೆ ಕಾಲು ನೋಯ್ತೈತೆ, ಫುಲ್ ನಡ್ಕೊಂಡು ಹೋಗ್ಬಿಟ್ಟಿದ್ದೋ ನಾವಂತೂ. ಅದಕ್ಕೆ ಹರ್ಷಿಗೂ ಸುಸ್ತಾಯ್ತೈತೆ, ನಾನು ಬೇರೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ನನಗೂ ಸುಸ್ತಾಯ್ತೈತೆ. ಸದ್ಯ ನಾವು ಇಲ್ಲೇ ಸುಮ್ಮನೆ ಇಲ್ಲೇ ನೋಡೋಕ್ಕೆ ಅಂದ್ಕೊಂಡು ನಮಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಂಗೆ ಆಯಿತು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಇವಾಗ ಮನೆಗೆ ಹೋಯ್ತಾ. ಬಾಯ್.
ನಾನು ಮನೆಗೆ ಹೋಗಿ ಪೂಜೆ ಮಾಡಿದೆ ದೇವ್ರಿಗೆ, ಸೊ ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ಇವತ್ತು ಮಹದೇಶ್ವರ ಟೆಂಪಲಲ್ಲಿ ಅನ್ನ ಸಂತರ್ಪಣೆ, ಕೆಂಡೋತ್ಸವ ಮತ್ತು ಪಟಾಕಿ ಎಲ್ಲ ಹೊಡಿತಾರೆ. ಸೊ ಎಲ್ಲ ಇವತ್ತು ಗ್ರ್ಯಾಂಡಾಗಿ ಮಾಡ್ತಾರೆ. ಬಟ್ ನಾವು ಹೋಗ್ತಾ ಇಲ್ಲ. ನಾನು ಇಲ್ಲಿ ಈಚೆ ರಂಗೋಲಿ ಎಲ್ಲ ಬಿಟ್ಟಿದ್ರಲ್ಲ ಅಂತ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ. ಬಟ್ ರಂಗೋಲಿ ಎಲ್ಲ ಅಳಿಸಿ ಹಾಕ್ಬಿಟ್ಟಿದ್ದಾರೆ. ದೀಪ ಹಚ್ಚಿದೆ ಈಚೆನೂ ಕೂಡ.
ಆವಾಗಲೇ ಮನೆಗೆ ಬಂದೆ, ಬಟ್ ನಾನು ಯಾವುದೂ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಯಾಕಂದರೆ ನಾನು ನಡ್ಕೊಂಡು ಸಾಕಾಗಿ ಬಂದಿದ್ನಲ್ಲ, ಸ್ವಲ್ಪ ಟಯರ್ಡ್ ಆಯ್ತಿತ್ತು ಅಂತ ಸ್ವಲ್ಪ ಹೊತ್ತು ಫೋನ್ ನೋಡಿಕೊಂಡು, ಫೋನ್ ಇವತ್ತು ನೆಟ್ ಖಾಲಿನೇ ಮಾಡಿರಲಿಲ್ಲ ನಾನು. ಮತ್ತು ವೀಡಿಯೋಸ್ ಎಡಿಟ್ ಮಾಡ್ತಾಯಿದ್ದೆ, TV serial ಎಲ್ಲ ನೋಡ್ಕೊಂಡು ಕೂತಿದ್ದೆ. ಸೊ ಇವಾಗ ವೀಡಿಯೋ ಎಂಡ್ ಮಾಡೋಣ ತಡಿಯಪ್ಪ, ವೀಡಿಯೋ ಸಾಕು ಅಂತ. ಬಟ್ ಕ್ಲಿಪ್ಪಿಂಗ್ ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ ಎಲ್ಲ ಕಡೆ. ಸೊ ಹಾಗಾಗಿ ಒಂದು 10 ಮಿನಿಟ್ಸು 11 ಮಿನಿಟ್ಸು ಇದೆ ವೀಡಿಯೋ ಅಷ್ಟೇ. ಸೊ ಹಾಗಾಗಿ ವೀಡಿಯೋ ಎಂಡ್ ಮಾಡೋಣ ಅಂತ. ನಮ್ಮ ಮಮ್ಮಿ ಬಂದು ಬೇಳೆ ಸಾಂಬಾರು ಮಾಡಿದ್ದಾರೆ, ಊಟ ಮಾಡಬೇಕು ನಾನು. ಬಟ್ ನನಗೆ ಅಲ್ಲಿಂದ ಬಂದ ತಕ್ಷಣ ನಾನು ತುಂಬ ಹೊಟ್ಟೆ ಹಸಿತಿತ್ತು. ನಾನು ಮಧ್ಯಾಹ್ನ ಏನೂ ತಿನ್ಕೊಂಡು ಹೋಗಿರಲಿಲ್ಲ. ಅದಕ್ಕೆ ಬಂದ ತಕ್ಷಣ ನಾನು ಚಿತ್ರಾನ್ನ ತಿಂದೆ, ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ. ಇವಾಗ ಸಂಜೆಲಿ ತಿನ್ನಲ್ಲ, ಹಂಗಾಗಿ ಇವಾಗ ಹೊಟ್ಟೆ ಹಸಿತಿಲ್ಲ ನನಗೆ. ಸೊ ಆಮೇಲಿಂದ ಊಟ ಮಾಡ್ತೀನಿ. ಒಂದು 10 ಗಂಟೆ ಇದು ಬಿಗ್ ಬಾಸ್ ಎಲ್ಲ ನೋಡಬೇಕಲ್ಲ, ಒಂದು 10, 10:30 ಅನ್ನಂಗೆ ಊಟ ಮಾಡಿದ್ರಾಯಿತು. ಸೊ ಅದಕ್ಕೆ ವಿಡಿಯೋ ಎಂಡ್ ಮಾಡಿಬಿಡೋಣ ತಡಿಯಪ್ಪ, ಇನ್ನು ಆಮೇಲೆ ನಾನು ಬಿಗ್ ಬಾಸ್ ನೋಡ್ತಾ ಇದ್ದರೆ ನಾನು ಮರ್ತೇ ಬಿಡ್ತೀನಿ. ಎಷ್ಟೊಂದು ಸಲ ಹಂಗೆ ಮಾಡಿದ್ದೀನಿ. ಇನ್ನು ಹಳೆ ವೀಡಿಯೋಸ್ ಎಲ್ಲ ಇದೆ, ಎಲ್ಲ ಪೆಂಡಿಂಗಲ್ಲಿದೆ ವೀಡಿಯೋಸ್, ಇನ್ಮೇಲೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ನನಗೆ ತುಂಬ ಫೀವರ್ ಇದ್ದಿದ್ರ ಕಾರಣ ನಾನು ವೀಡಿಯೋಸ್ಗಳು ಇದ್ರೂ ಕೂಡ ಎಡಿಟ್ ಮಾಡಿಲ್ಲ, ಯಾಕಂದರೆ ನನಗೆ ವಾಯ್ಸ್ ಅಷ್ಟು ಇರಲಿಲ್ಲ. ಈಗ 4 ಡೇಸ್ ಬ್ಯಾಕ್ ಏನೋ ನಾನು ಹುಷಾರಾಗಿರೋದು, ಇವಾಗ ಮತ್ತೆ ಫೀವರ್ ಬಂದಿತ್ತು. ಫಸ್ಟು 1 ಮಂತ್ ಫೀವರ್ ಇತ್ತಲ್ಲ, ಸೊ ಅದಲ್ಲದೆ ಇವಾಗ ಒಂದು 9 ಡೇಸು 10 ಡೇಸು ಮತ್ತೆ ಫೀವರ್ ಬಂದಿತ್ತು. ಸೊ ಸೇಮ್ ಫೀವರೇ. ನನಗೆ ಪ್ಲೇಟ್ನೆಟ್ ಏನೋ ಕಮ್ಮಿ ಇದೆ ಅಂತ ಅಂದ್ಬಿಟ್ಟು, ಸೊ ಪ್ಲೇಟ್ನೆಟ್ ಕಮ್ಮಿ ಇರೋ ಕಾರಣ ಫೀವರ್ ಫುಲ್ಲು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಂಗೆ ಫೀವರ್ ಹೋಗೇ ಇರಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ ನನಗೆ. ಬರೀ ಹೋಗಿ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸೋದೇ ಆಯ್ತಿತ್ತು, ಬ್ಲಡ್ ಅಂತೂ ಕೊಡೋದೇ ಆಗ್ತಿತ್ತು ನನಗಂತೂ. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ, ಹುಷಾರಾಗಿದ್ದೀನಿ. ಅದಕ್ಕೆ ಸಂಜು ಹೇಳಿದ್ದಾರೆ, ಗುರುವಾರ ಬಂದುಬಿಡು ಸಾಕು, ಅಲ್ಲಿದ್ದು ಇದ್ದು ಹುಷಾರು ಜಾಸ್ತಿ ತಪ್ತಾ ಇದೆಯಾ, ಸೊ ಇಲ್ಲಿಗೆ ಬಂದರೆ ಸ್ವಲ್ಪ ಇಲ್ಲಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ತೀಯಾ ಬಾ, ಅಲ್ಲಾದರೆ ಬರೀ ಮಲಗ್ದಂಗೆ ಇರ್ತೀಯ, ಸೊ ಮೂಡ್ ಆಫ್ ಆಗುತ್ತೆ ಅಂತ ಅನ್ಕೊ ಗುರುವಾರ ಹೋಗ್ತಾ ಇದ್ದೀನಿ ಊರಿಗೆ ನಾನು. ಸೊ ಇನ್ಮೇಲೆ ಅಲ್ಲಿ ವ್ಲಾಗು ಸ್ಟಾರ್ಟ್ ಆಗುತ್ತೆ. ಇನ್ನೂ ಒಂದು ಸ್ವಲ್ಪ ದಿನ ಅಂದರೆ ಲೇಟಾಗಿ ಬರುತ್ತೆ, ಯಾಕಂದರೆ ವೀಡಿಯೋಸ್ಗಳು ಆಲ್ರೆಡಿ ಪೆಂಡಿಂಗ್ ಇರೋದ್ರಿಂದ. ಸೊ ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.